ಕಾರಣಕ್ಕೆ ಸ್ನೇಹಿತರ ನಡುವೆ ಗಲಾಟೆ ನಡೆದು ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಮಂಗಳವಾರ ಸಂಜೆ ನಡೆದಿದೆ ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆಯಲ್ಲಿ ಸಾವನ್ನಪ್ಪಿರುವ ಯುವಕ ಚಿಂತಾಮಣಿ ನಗರದ ಅಬ್ಬುಗುಂಡು ಬಳಿಯ ನಿವಾಸಿ ಹಾಗೂ ಸರ್ಕಾರಿ ಆಸ್ಪತ್ರೆ ಮುಂಭಾಗದ ಸಾದಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಅರ್ಬಾಜ್ ಅವರಾಗಿದ್ದಾರೆ ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಯುವಕ ವಾಸಿಂ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಫರ್ಆಜ್ ಆಗಿದ್ದಾರೆ ಕ್ಷುಲ್ಲಕ ಕಾರಣಕ್ಕೆ ಸ್ನೇಹಿತರ ನಡುವೆ ಗಲಾಟೆ ನಡೆದು ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಮಂಗಳವಾರ ಸಂಜೆ ನಡೆದಿದೆ ಶುಲ್ಲಕ ಕಾರಣಕ್ಕೆ ನಡೆದ ಗಲಾಟೆಯಲ್ಲಿ ಸಾವನ್ನಪ್ಪಿರುವ ಯುವಕ ಚಿಂತಾಮಣಿ ನಗರದ ಅಬ್ಬುಗುಂಡು ಬಳಿಯ ನಿವಾಸಿ ಹಾಗೂ ಸರ್ಕಾರಿ ಆಸ್ಪತ್ರೆ ಮುಂಭಾಗದ ಸಾದಿಕ್ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಅರ್ಬಾಜ್ ಅವರಾಗಿದ್ದಾರೆ ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಯುವಕ ವಾಸಿಂಗ್ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಫರ್ಆಜ್ ಆಗಿದ್ದಾರೆ ಮಂಗಳವಾರ ಸಂಜೆ ಕ್ಷುಲ್ಲಕ ಕಾರಣಕ್ಕೆ ಮೃತ ಅರ್ಬಾಸ್ ಹಾಗೂ ಫರಹಾಜ್ ನಡುವೆ ಗಲಾಟೆ ನಡೆದು ಫರಾಜ್ ಅರ್ಬಾಸ್ ಅವರ ಕುತ್ತಿಗೆಗೆ ಕತ್ತರಿಯಿಂದ ಚುಚ್ಚಿ ಗಾಯ ಮಾಡಿದ್ದು ಕೂಡಲೇ ಅರ್ಬಾಜ್ಗೆ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿತ್ತು ಚಿಕಿತ್ಸೆ ಫಲಕಾರಿಯಾಗದೆ ಅರ್ಬಾಜ್ ಮೃತಪಟ್ಟಿದ್ದಾನೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ ಇನ್ನು ಘಟನಾ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ನಗರ ಠಾಣೆಯ ಸಿಐ ವಿಜಯಕುಮಾರ್ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಸ್ಟೇಷನ್ ಇವತ್ತು ಗವರ್ಮೆಂಟ್ ಹಾಸ್ಪಿಟಲ್ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಇಲ್ಲಿ ಈ ಕೇಸಲ್ಲಿ ಹೆಸರು ಅವರವಾದ್ ಅವರು ಫ್ರೂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಸೇಲ್ಸ್ ಆಗಿ ಆ ಮತ್ತೆ ಈ ಕೇಸಲ್ಲಿ ಅಕ್ಯೂಸ್ ಫರಾರ್ ಅವರು ಕೂಡ ಫ್ರೂಟ್ ಅಂಗಡಿ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ ಆ ಅಂಗಡಿಯಲ್ಲಿ ಅಂಗಡಿಯಲ್ಲಿ ಫ್ರೂಟ್ ಅವರು ಕೂಡ ಸೇಲ್ಸ್ ಆಗಿ ಕೆಲಸ ಮಾಡ್ತಾರೆ ಈ ಇಬ್ಬರು ಜನಾದರೂ ರೆಗ್ಯುಲರ್ ಆಗಿ ಏನಾದರೂ ಸಣ್ಣ ಪುಟ್ಟ ವಿಷಯಗೆ ಸಿಲಿ ವಿಷಯ ಬಗ್ಗೆ ಏನಾದರೂ ಮಾತುಕತೆ ಆಗ್ತಾಯಿತ್ತು ಫ್ರೆಂಡ್ಶಿಪ್ ಥರ ಬಟ್ ಇವತ್ತು ಏನಾದರೂ ಸೀರಿಯಸ್ ಆಗಿ ಆಗಿ ಇವರು ಫರದ್ ಅವ್ರಿಗೆ ಒಂದು ಸೀಸರಿಂದ ಇಂದ ಅವ್ರಿಗೆ ನಾಗ್ ಮೇಲೆ ಅಟ್ಯಾಕ್ ಮಾಡಿದಾರ ನಾಗ್ ಮೇಲೆ ಅವ್ರದ್ದು ಇಂಜುರಿ ವೆಪನ್ ಇಂದ ಇಂಜುರಿ ಆಗಿ ಅವ್ರದ್ದು ಹಾಸ್ಪಿಟಲಲ್ಲಿ ಡೆತ್ ಆಯಿತು ಅರ್ಬಾಜ್ದು ಕೇಸಲ್ಲಿ ಆರೋಪಿ ಆಗಿದ್ದಾರ ಫರದ್ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ ಮತ್ತೆ ಬೇರೆ ಯಾವುದು ಎಂಗಲ್ ವಗರಲ್ಲಿ ಅದನ್ನು ಪತ್ತೆ ಮಾಡ್ತೀವಿ ಅದು ಸಿನ್ಸ್ ಈಗ ಜಸ್ಟ್ ಟೂ ಅವರ್ಸ್ ಆಯಿತು ಕೇಸ್ ಆಗಿ ಡೆಫಿನೆಟ್ಲಿ ಬೇರೆ ಯಾವುದು ಎಂಗಲ್ ಇಲ್ಲಿ ಅದು ನಾವು ಪತ್ತೆ ಮಾಡ್ತೀವಿ ಬಟ್ ನಮ್ಮ ಮಾಹಿತಿ ಪ್ರಕಾರ ಅಕ್ಕಪಕ್ಕ ಅಂಗಡಿ ಇತ್ತು ಏನು ಕಾಂಪಿಟಿಷನ್ ಮಾಡ್ತಾರೆ ಯಾರು ಯಾರ ಹತ್ರ ಎಷ್ಟು ಕಸ್ಟಮರ್ ಬರ್ತಾರೆ ಈ ಬಗ್ಗೆ ಮಾತುಕತೆ ಆಗ್ತಾ ಇತ್ತು ಮತ್ತೆ ಸೇಮ್ ಏಜ್ ಇದೆಯಾ ಅಥವಾ ಏನಾದರೂ ಪ್ರತಿದಿನ ಏನಾದರೂ ಮಾತಾಡ್ತಾರೆ ಆರ್ಗ್ಯುಮೆಂಟ್ಸ್ ಮಾಡ್ತಾರೆ ಈ ತರ ಇದೆಯಾ ಬಟ್ ಬೇರೆ ಯಾವ್ದು ರೀಸನ್ ಇದೆ ಅದನ್ನು ನಾವು ಪತ್ತೆ ಮಾಡ್ತೀವಿ ಈ ಇಬ್ಬರ ಇಲ್ಲ ಮೂವರ ಜಗಳ ಈಗ ನಮ್ಮ ಪ್ರಕಾರ ಇಬ್ರು ಜನ ಜಗಳ ಆಯ್ತು ಒಬ್ರು ಒಬ್ಬರು ಆರೋಪಿ ಇದರ ಒಬ್ಬರು ವ್ಯಕ್ತಿಮ್ ಇದೆ ಬಟ್ ಬೇರೆ ಯಾರು ಭಾಗಿಯಾಗಿದ್ದಾರೆ ಈ ಕೇಸಲ್ಲಿ ಅವರಿಗೆ ಕೂಡ ಪತ್ತೆ ಮಾಡ್ತೀವಿ ಆ ಈ ತರ ಇದ್ದಿತ್ತು ನಾವು ಇಂಟರಿಗೇಷನ್ ಮಾಡಿ ಮತ್ತೆ ಅಕ್ಕಪಕ್ಕ ಮಾರ್ಕೆಟ್ ಏರಿಯಾದಿ ಫುಟೇಜ್ ವಗರ ಕೂಡ ಸಿಗುತ್ತೆ ಅಕ್ಕಪಕ್ಕ ಮಾಹಿತಿ ಕಲೆಕ್ಟ್ ಮಾಡಿ ಅಂಗಡಿ ದರ್ದಿಂದ ಮಾಹಿತಿ ಕಲೆಕ್ಟ್ ಮಾಡಿ ಮುಂದೆ ಹೋಗ್ತೀವಿ ಕೆ ಸಿ